ಎಲ್ಲ ಅತಿಥಿ ಮಾನ್ಯರಿಗೆ ಹೊಂದಿಸುತ್ತ ಇವತ್ತಿನ ದಿವಸ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜ್ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶಾಸಕರಾಗಿ ನನಗೆ ಆಹ್ವಾನ ನೀಡಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಣ ಪದವಿ ಕಾಲೇಜಿನ ಎಲ್ಲ ಕಾಲೇಜಿಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸುತ್ತಾ ಇವತ್ತಿನ ದಿವಸ ಇಂಥ ಸಂದರ್ಭದಲ್ಲಿ ಈ ತರ ನೋವಿನ ಹೇಳ್ತೀನಿ ಅಂತ ತಿಳ್ಕೊಳಕ್ ಹೋಗ್ಬಿಡಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ನಿಮ್ಮ ವ್ಯಕ್ತಿತ್ವವನ್ನು ನೋಡ್ತಿದ್ರೆ ನನಗೆ ನಾಚಿಕೆ ಆಗ್ತಾ ಇದೆ ವಾಟ್ ಇ ಮೀನಿಂಗ್ ಆಫ್ ಕಾಮನ್ ಸೆನ್ಸ್ ಏನು ಕಾಮನ್ ಸೆನ್ಸ್ ಅಂದ್ರೆ ಅರ್ಥ ಆಗ್ಲಿಲ್ಲ ಎಲ್ಲ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿದ್ದೀನಿ ನಾನು ಬಹುಶಃ ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣಿಸ್ತೇವೆ ಬಹುಶಃ ಇತ್ತೀಚೆಗೆ ಎಲ್ಲಾ ಕಾಲೇಜ್ ಬಂದು ನಾನು ಮಾತ್ರ ಮಾತಾಡ್ಬೇಕಾಗಿ ಇಷ್ಟೆಲ್ಲ ನಾವೆಲ್ಲ ಅತಿಥಿ ಗಣಿ ಕೂತ್ಕೊಂಡು ಮಾತಾಡ್ತಾ ಇದೀವಿ ಅವನಾವಿಬಾಲ್ ಆಡ್ತಾವ ಇದೇನಾಗುತ್ತೆ ಅಂದ್ರೆ ಇಡೀ ಮುಳುಭಾಗದ ತಾಲೂಕಿನ ಮಾನ ಮರ್ಯ ದಿನ ಕಳೀತಾ ನೀವು ನಿಮ್ ಮನೆಯಲ್ಲ ನಿಮ್ ಕಾಲೇಜದಲ್ಲ ಇಡೀ ಮುಳುಭಾಗದ ತಾಲೂಕಿನ ಮಾನ ಮರ್ಯ ದಿನ ಕಳೀತಾ ನೀವು ಅದೇನೋ ವರ್ಲ್ಡ್ ಹಾಕೋದು ಅಲ್ವಲ್ಡ್ ಹಾಕಿ ಇಲ್ಲೆಳ್ಳಿ ಮ್ಯಾಚ್ ಅಲ್ಲಿ ನಿಮ್ ಕಾಲೇಜ್ ಮಾನ ಮರದಿ ಕಾಪಾಡಿ ಇದನ್ನ ಕಾಮನ್ ಸೆನ್ಸ್ ಅಂತ ಕರೀತಾರೆ ಏಯ್ ಏ ಬ್ಲೂ ಶರ್ಟ್ ಒಂದು ವರ್ಷ ನಾನು ಹೇಳ್ತೀನಲ್ಲಿ ನಿಮ್ಮ ವೇಷಗಳು ನಿಮ್ಮ ಭೂಷಣಿಗಳು ನಿಮ್ಮ ವ್ಯಕ್ತಿತ್ವ ಎತ್ತೋರಿಸ್ತಾ ಇದೆ ಒಬ್ಬಪ್ಪ ಒಬ್ಬ ಶಾಸಕನು ಇವತ್ತು ನಿಮ್ಗೊಂದು ಹೇಳ್ತೀನಿ ಕೇಳಿ ನಾನು ನಿಮ್ಮ ಪ್ರಾಂಶುಪಾಲರು ನಿಮ್ಮ ಲೈಬ್ರರಿನ್ನು ನಿಮ್ಮ ಪಿ ಟಿ ಅಧ್ಯಕ್ಷರು ನಾವ್ ನಮ್ಮ ಮೂರು ನಾಲ್ಕು ಜನ ಒಂದೇ ಕ್ಲಾಸ್ಮೆಂಟ್ ಡಿಗ್ರಿ ಕ್ಲಾಸ್ಮೆಂಟ್ ಒಂದ್ ಕ್ಲಾಸ್ಮೆಂಟ್ ನಾವು ಡಿಗ್ರಿ ಜನ ಒಂದೇ ಕ್ಲಾಸ್ಮೆಂಟ್ ಒಂದೇ ಬೆಂಚ್ಮೆಂಟ್ಸ್ ಲೈಫಲ್ಲಿ ಅನ್ಕೊಂಡು ನಾವೆಲ್ಲ ಮುಳುಬಾಗಲು ಒಂದು ಸೇರ್ತೀವಂತ ಡೆಸ್ಟಿನಿ ನಮ್ಮ ಬರ ಇಲ್ಲಿ ಸೇರ್ಸಿದೆ ನಿಮ್ಮಲ್ಲಿ ಗೊತ್ತಿಲ್ಲ ನಿಮ್ಮ ಮನೆ ಬರೀ ಯಾರು ಏನಾಗ್ತೀರಂತ ಬಟ್ ಒಂದ ಹೇಳ್ತೀವಿ ಕೇಳಿ ವ್ಯಕ್ತಿಯನ್ನ ಕಾಪಾಡಬೇಕಾದ್ರೆ ನಿಮ್ ವ್ಯಕ್ತಿತ್ವ ಮುಖ್ಯ ವ್ಯಕ್ತಿ ಎಲ್ಲ ವ್ಯಕ್ತಿತ್ವ ಮುಖ್ಯ ಮೊನ್ನೆ ನನಗೆ ಎಷ್ಟು ನೋವಾಯ್ತು ಅಂದ್ರೆ ಅಂತ ಇಂಡಿಪೆಂಡೆನ್ಸ್ ಮಾಡ್ತಾ ಇದ್ದೀನಿ ಹಿಂದಿನ ಪದವಿ ಪೂರ್ವ ಕಾಲೇಜ್ ಮಕ್ಕಳು ಗಲಾಟೆ ಮಾಡ್ತೀವಿ ರೋಡ್ ಜಮ್ ಮಾಡ್ಕೊಂತಿದ್ರಿ ಡೇಟ್ ಕೊಟ್ಟಿಲ್ಲ ನಿಮ್ಗೆ ಇನಾಗ್ರೇಷನ್ ಇನ್ನು ಮುಂದೆ ಇನ್ನೊಂದು ಲೆಕ್ಕ ಆಗುತ್ತೆ ನಾನು ಇಲ್ಲಿ ತನಕ ನಿಮ್ ಕಾಲೇಜಿಗೆ ಬಂದಿಲ್ಲ ಇಡೀ ಮೂಳುಬಾಗಲ್ ತಾಲೂಕಿನ ಮಾನ ಮರಿದ ಕಳಿತಾ ಇದೀರಿ ನೀವೆಲ್ಲ ಸೇರ್ಕೊಂಡು ನೀವೆಲ್ಲ ಮಳಕೆಗಳು ನೀವು ನಮ್ಮ ನಮ್ಮನ್ನು ಕೊಡೋರು ಫ್ಯೂಚರ್ ನಾಯಕರು ನೀವೆಲ್ಲ మర్తీది ఆ దిస్ టర్నింగ్ పొయింట్ ఇంకా మరత అల్ ఐస్ క్రీము అల్ వాలిబాల్ అల్ రోడ్ ఇట్ సమాన పరిజ్ఞాన అరీత కమన్ సెన్స్ అంత కరీతర ಹುಟ್ಟು ತಾಯಿನ ಹುಟ್ಟಊರ್ನ ಹುಟ್ಟು ಕಾಲೇಜಿನ ಮನ ಮನೆ ತೆಗಿತೀರಿ ನಿಮ್ಗೆಲ್ಲಾದ್ರೂ ನಾವು ಅಷ್ಟೇ ಆಗ್ತೀವಿ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ದಿಸ್ ಇಸ್ ಯುವರ್ ಟರ್ನಿಂಗ್ ಪಾಯಿಂಟ್ ಇದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿವಸ ನಿಮ್ಮ ನಿಮ್ಮ ವ್ಯಕ್ತಿತ್ವನ ಕಾಪಾಡ್ಕೊಂತೀರ ನನಗೆ ಭರವಸೆ ಇದೆ ನಾನು ಈಗ ತೀರ್ಮಾನ ಮಾಡಿದೆ ಎಲ್ಲಾ ಕಾಲೇಜಿಗೂ ಈ ಪ್ರತಿ ತಿಂಗಳು ನಾನು ಬರ್ತೀನಿ ಎಲ್ಲಾ ಕಾಲೇಜ್ಗೂ ಬರ್ತೀನಿ ಪ್ರತಿ ತಿಂಗಳ ಮೇಲೆ ಅದರ ಅಧ್ಯಕ್ಷನಾಗಿ ಶಾಸಕರ ಅಲ್ಲ ನಿಮ್ಮ ಕಾಲೇಜ್ ಅಧ್ಯಕ್ಷನಾಗಿ ಎಲ್ಲಾ ಕಾಲೇಜ್ಗೂ ಬರ್ತೀನಿ ನಾನು ಯಾವ್ಯಾವ ಕಾಲೇಜ್ಗೆ ಹೋಗಿ ಎಲ್ಲಾ ಕಾಲೇಜ್ ರಿಸಲ್ಟ್ ಕೊಟ್ಟಿದ್ದೀರಿ ಎಲ್ಲಾ ಕಾಲೇಜು ನೈಂಟಿ ಏಟ್ ಪರ್ಸೆಂಟ್ ತಂದಿದ್ವಿ ಕೆಲವು ಕಾಲೇಜ್ ಬರಕ್ ಆಗಿಲ್ಲ ನನಗೆ ಟೈಮ್ ಇಲ್ಲ ಖಂಡಿತವಾಗ್ಲೂ ಅನಿಸ್ತು ನನಗೆ ಇನ್ ಮುಂದೆ ಹೋಗ್ಬೇಕನ್ನಿಸ್ತು ಈ ತೀಟೋ ಈ ತೀವಿ ಎಲ್ಲ ಬೇಕಾದ್ರೆ ನಾನು ಹೋಗ್ಬೇಕನ್ನಿಸ್ತು ಸೊ ದಯವಿಟ್ಟು ಎಲ್ರಿಗೂ ಗೊತ್ತಿರ್ತದೆ ಸೋಲು ಗೆಲ್ಲು ಒಂದು ಮ್ಯಾಚ್ ಕಟ್ ಮೇಲೆ ಸೋಲ್ಬೇಕು ಗೆದ್ದಿರೋ ಮುಂದಿನ ದಿವಸ ನೋಡ್ಬೇಕು ಮುಂದೆ ಏನ್ ಮಾಡ್ಬೇಕಂತ ಸೋತಿರ ನೆಕ್ಸ್ಟ್ ಏಳ್ಬೇಕಂತ ನೋಡ್ಬೇಕು ನಿಮಗೆ ಗೊತ್ತಿರ್ಲಿ ಮೊನ್ನೆ ಕ್ರೀಡಾಪಟು ಪ್ಯಾರಿಸ್ ಅಲ್ಲಿ ವೇಟ್ ಲಿಫ್ಟರ್ ನೂರು ಕೆ ಜಿ ಜಾಸ್ತಿ ಆಗಿದ್ದ ನೂರು ಗ್ರಾಮ್ ಜಾಸ್ತಿ ಆಗಿದ್ದಕ್ಕೆ ವಾಪಸ್ ಬಂದ್ರು ನಮ್ಮ ತೂಕದ ಬೆಲೆ ನಮ್ಮ ವ್ಯಕ್ತಿತ್ವ ಬೆಲೆ ಅವತ್ತು ಅಲ್ಲ ಅರ್ಥ ಆಯ್ತು ಬಹುಶಃ ನಾಳೆ ನೀನು ಒಂದು ಸಬಿ ಸಬಿಮೀಟರ್ ಸೋತಾಗ ಆ ಸೋಲ್ ಬೆಲೆ ನಿಂಗೆ ಅರ್ಥ ಆಗುತ್ತೆ ಟೂ ತೌಸಂಡ್ ಏಯ್ಟಿನ್ ನಾನು ಕೂಡ ಒಂದುವರೆ ಸಾವಿರ ಓಟಿಂದ ಸೋತೆ ಬಟ್ ಬಿಡ್ಲಿಲ್ಲ ನಾನು ಇಲ್ಲೇ ಇದ್ದೆ ಎಲ್ಲೇ ಬೇಕಂದ್ರೆ ಆಟ ತೊಟ್ಟೆ ಎಲ್ಲಾ ಕ್ರೀಡಾಪಟುಗಳು ಇದನ್ನ ಅಳವಡಿಸ್ಕೊಂಡ್ರೆ ಇವತ್ತು ಸೋಲೆ ನಾಳೆ ಗೆಲುವನ್ ಮೆಟ್ಲು ಅಂತ ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಗೆದ್ದೇ ಅದನ್ನ ಬಿಟ್ಟು ಮಾತು ಹೇಳ್ತೀನಿ ಸರ್ ಸಂಸ್ಕಾರದಿಲ್ಲದ ವ್ಯಕ್ತಿ ಎಷ್ಟು ಕೋಟಿ ಇದ್ರು ಕೂಡ ಅವ್ನು ಸಮಾನ ಅಲ್ಲ ಸರ್ ನಮ್ ಬೇಕಾಗಿದೆ ಮೈನ್ ಸಂಸ್ಕಾರ ಸರ್ ಸಂಸ್ಕಾರ ಇಲ್ಲದ ವ್ಯಕ್ತಿ ನೀನ್ ಎಷ್ಟು ಕೋಟಿ ಸಂಪಾದನೆ ಮಾಡೋದು ಕೂಡ ಅದು ವ್ಯಕ್ತಿತ್ವ ಅಲ್ಲ ಸರ್ ಸಂಸ್ಕೃತಿ ಅಲ್ಲ ಸರ್ ದಯವಿಟ್ಟು ಮುಂದಿನ ದಿವಸ ನಿಮ್ ಏನು ಪಿ ಟಿ ಟೀಚರ್ಸ್ ನಿಮ್ಮ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಿಮ್ ತಂಡ ಇದೆ ಫಸ್ಟ್ ನೀವು ಬುದ್ಧಿ ಹೇಳಿ ದಯವಿಟ್ಟು ಯಾವಾಗೆನ್ಸ್ ಹೋಗ್ಬಿಡಿ ನೀವು ಅದೇ ತಪ್ಪು ರಿಸಲ್ಟ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅನ್ನೋ ನೀವು ಬಂದಿಲ್ಲ ಅವ್ನು ತಂದು ಕೂರಿಸ್ತಾ ಇದ್ದ ನೀವು ಇವನ್ನೆಲ್ಲ ಫಸ್ಟ್ ಒದ್ದು ಓಡಿಸಿ ಅವ್ರಿಗೆ ಅರ್ಥ ಆಗಲಿ ಸೋಲನ್ ಬೆಲೆ ಅದನ್ ಬಿಟ್ಟು ಅಡ್ಜಸ್ಟ್ಮೆಂಟ್ ಹೋಗ್ತೀವ ಖಂಡಿತವಾಗ್ಲೂ ಅದ ಅರ್ಥ ಆಗಲ್ಲ ಎಲ್ಲ ನನ್ನ ಪದಪೂರ್ ಕಾಲೇಜಿನ ಎಲ್ಲ ನನ್ನ ತರುಣ ತರುಣಿಯರು ಇವತ್ತು ದೇಶ ಅರವತ್ತೆರಡು ಪರ್ಸೆಂಟ್ ನಿಮ್ ಕೈಲಿದೆ ಸಿಕ್ಸ್ಟಿ ಟೂ ಪರ್ಸೆಂಟ್ ಯುವ ಜನಾಂಗ ಭಾರತ ದೇಶ ಇದ್ದೀವಿ ನಾವು ಬಟ್ ಒಂದು ಚಿನ್ನದ ಪದಕ ತಗೊಳಕ್ಕೆ ಹೋಗ್ತೇವೆ ನಮ್ ಕೈಲಿ ಆಗಿಲ್ಲ ಬಿಕಾಸ್ ಯಾಕೆ ಹೇಳಿ ಇದೇ ಕಾರಣ ನನ್ನ ಮೊನ್ನೆ ಬಂತ ಪ್ಯಾರಿಸ್ ಅಲ್ಲಿ ಎಲ್ಲಾದ್ರೂ ಒಂದು ಚಿನ್ನದ ಪದಕ ಬಂತ ನಮ್ಗೆ ಬಂದಿಲ್ಲ ಯಾಕೆ ಹೇಳಿ ನಮ್ಮಲ್ಲಿ ಇಲ್ಲ ಅದು ತಗೋಬೇಕಂತ ಇಲ್ಲ ಯಾವೊಂದು ಆಟ ಯಾವೊಂದು ಪಾಠ ಯಾವೊಂದು ಯಾಕೆ ನಾವು ಗೋರ್ಮೆಂಟ್ ಕಾಲೇಜಲ್ಲಿ ಒಂದ್ಸರಿ ಹೋಗಿ ಪದವಿಪುರ್ ಕಾಲೇಜು ನೀವು ಪ್ರೈವೇಟ್ ಕಾಲೇಜ್ ವಿಸಿಟ್ ಮಾಡಿ ಆ ಶಿಸ್ತು ನೋಡಿ ನಮ್ಮಲ್ಲಿ ಯಾಕಿಲ್ಲ ಇದೇ ಪದವಿಪುರ್ ಕಾಲೇಜು ಓದಿರ್ತಕ್ಕಂಥ ವ್ಯಕ್ತಿ ಶಾಸಕನಾಗಿಲ್ವಾ ಪ್ರಾನ್ಸ್ಪಾಲ್ ಆಗಿಲ್ವಾ ಲೈಬ್ರರಿನ್ ಆಗಿಲ್ವಾ ಪಿ ಟಿ ಆಗಿಲ್ವಾ ಅವ್ರಿಗಿರೋದೇನು ನಮ್ಗೆ ಇಲ್ಲದೇನು ಇದನ್ನ ನೀವ್ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ದಿವಸ ನಾವು ಏನಾದ್ರೂ ಮಾಡ್ಬೋದು ಮುಳಬಾಗಲಿಗೆ ಏನಾದ್ರು ದುಡ್ಡು ಮಾಡ್ಬೇಕು ಇನ್ನೊಂದು ಮಾಡ್ಬೇಕು ಯಾರು ಇಲ್ಲಿ ಬಂದಿಲ್ಲ ಏನಾದ್ರೂ ಮಾಡ್ಬೇಕಂತ ಬಂದಿದೀವಿ ನಾವೆಲ್ಲ ಕೈ ಜೋಡಿಸ್ಬೇಕು ಇವತ್ತು ನಿಮ್ ಕೈಲಿದೆ ಮುಳುಬಾಗಲ್ಲ ಒಂದು ಅಭಿವೃದ್ಧಿ ಇರ್ಬೋದು ಒಂದು ಕನಸು ಇರ್ಬೋದು ನಿಮ್ ಕೈಲಿದೆ ದಯವಿಟ್ಟು ಈ ಕನಸನ್ನ ನನಸು ಮಾಡಕ್ ಹೋಗ್ಬೇಡಿ ಏನಾದ್ರೂ ಈ ಮುಳುಬಾಗ್ಲು ಮಾಡ್ಬೇಕು ನಾವು ಮಾಡ್ಬೇಕಾದ್ರೆ ನನ್ನ ಒಬ್ಬರಿಂದ ಸಾಧ್ಯ ಅಲ್ಲ ನಾವೆಲ್ಲ ಕೈ ಜೋಡಿಸ ಮಾಡ್ಬೋದು ಇನ್ನೊಂದ್ಸರಿ ಈ ತರ ಕಾರ್ಯಕ್ರಮ ಆದಾಗ ಯಾರ್ದೋ ಅಲ್ಲಿ ಮಾತಾಡ್ತಾ ಇದ್ರೆ ಯಾರೋ ಇದು ಮಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ ಮನೆ ಲಾಟಿ ಚಾರ್ಜ್ ಆಯ್ತು ಪೊಲೀಸರು ಹೊಡಿತಾರೆ ಅನ್ನ ಐತ್ ನನ್ಗೆ ನನ್ನ ನೋವಯ್ತಂಗೆ ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡ್ತೀನಿ ಹಿಂದ್ಗಡೆ ರೌಡಿ ಜಮ್ ಮಾಡ್ಕೊಂತ ನಮ್ಮ ಸಂಸ್ಕೃತಿ ಇದಾನಂ ನಮ್ ತಂದೆ ತಾಯಿ ಕೊಡ್ತಕ್ಕಂತ ಗೌರವ ಇದ ನಮ್ ಕಾಲೇಜ್ ಬರ್ತಕ್ಕಂಥ ಗೌರವ ಇದನ್ನ ನೋವಿಂದ ಹೇಳ್ತಾ ಇದ್ದೀನಿ ನಾನೇ ಕೋಲತ್ಕೊಂಡ್ ಅನ್ಕೊಂಡಿದ್ದೆ ಮೀಡಿಯಾ ಇದೆ ಬರಕ್ಕಾಗಲ್ಲ ಆಗಲ್ಲ ಮೀಡಿಯಾ ಇದೆ ನಾನು ಬರಕ್ ನಾನು ನಾನು ಹೋಗ ಎದ್ದೇದೆ ಕೋಲತ್ಕೊಂಡು ಬರೋಣ ಅಂತ ದಯವಿಟ್ಟು ಇನ್ನೊಂದು ದಿವಸ ಇದು ಮರುಕಳಿಸಬಾರ್ದು ನಮ್ಮ ಮು ನಮ್ಮ ಮುಳುಭಾಗಿಲ್ಲ ಯಾಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗಂಗುರು ಮತ್ತು ಕದಂಬರು ಗಂಗುರು ಮತ್ತು ಕದಂಬರು ಆಡಿರ್ತಕ್ಕಂಥ ನಾನು ನಮ್ದಿದ್ರು ವಿಜಯನಗರ ಸಾಮ್ರಾಜ್ಯದಲ್ಲಿ ಮೂಡಲು ಭಾಗಗಳಲ್ಲಿ ಅದಕ್ಕೊಂದು ಗೌರವ ಇದೆ ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಇದಕ್ಕೆ ಇತಿಹಾಸ ಇದೆ ಇಡೀ ದೇವರು ನನ್ನ ತವರು ನಮ್ದು ಅದನ್ನ ನಾವು ಪ್ರಶಂಸದ್ ಬಿಟ್ಟು ನಮ್ಮ ವ್ಯಕ್ತಿತ್ವ ನಾವು ಹಾಳು ಮಾಡ್ಕೊಂಡ್ರೆ ನಮ್ಮೂರ ಬಗ್ಗೆ ಯಾರು ಮಾತಾಡ್ತಾರೆ ಎಲ್ಲೋ ಪಕ್ಕದಲ್ಲಿ ಹುಟ್ಟಿ ನಾನೇ ಬಂದಿ ನಿಮ್ಗೌರ್ ನಿಮ್ ನಮ್ಮೂರ್ ಬಗ್ಗೆ ಅಷ್ಟು ಗೌರವ ಮಾತಾಡ್ತೀನಿ ನಾನು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ ಮುಳುಬಾಗಿನ ಒಂದು ಆಸ್ತಿನ ಪಾಸ್ತಿನ ಇವತ್ತು ಹಾಳು ಮಾಡಕ್ ಹೋಗ್ಬೇಡಿ ನಿಮ್ ಕೈಯಲ್ಲಿದೆ ಈ ನಿಮ್ ಕೈ ಇದು ಎಲ್ಲರೂ ಫೋಕಸ್ ಮಾಡಿ ನಾಳೆ ಡಿ ಸಿ ಎಸ್ ಪಿನು ತಹಸೀಲ್ದಾರು ಆಗಿ ನಮ್ಮೂರ್ಗ ವಾಪಸ್ ಬಂದ್ರೆ ಆ ರೆಸ್ಪೆಕ್ಟ್ ನಿಮ್ಗೆ ಬೇರೆ ಇರ್ತದೆ ಈ ಕಾರ್ಯಕ್ರಮದಲ್ಲಿ ಒಳ್ಳೇದಾಗ್ಲಿ ನಾನು ಮೂರು ದಿವ್ಸ ಎಸ್ ಬೇಕಾದ ಅಷ್ಟು ದಿವಸ ಪೊಲೀಸರ್ ಆಗ್ತೀನಿ ಇಲ್ಲಿ ಯಾವ್ದು ಅಹಿತ ಗಂಟೆಗೆ ನೀವು ಒಳಗಾಗ್ಬೇಡಿ ಗೆದ್ದವರು ಮುಂದೆ ಹೇಗೆ ಗೆಲ್ಬೇಕಂತ ಟ್ರೈ ಮಾಡಿ ಸೋತಿರ್ತಕ್ಕಂಥವ್ರು ನೆಕ್ಸ್ಟ್ ಇಯರ್ ರೀತಿ ಗೆಲ್ಬೇಕಂತ ಟ್ರೈ ಮಾಡಿ ಅಂತ ಹೇಳ್ತಾ ಈ ಉದ್ಘಾಟನೆಗೆ ಅವಕಾಶ ಮಾಡ್ಕೊಡಿದ್ದಕ್ಕೆ ನನಗೆ ಆಕ್ಚುಲಿ ಕೇಳ್ತಾ ಇದ್ರು ವಾರದಿಂದ ಬನ್ನಿ ಬನ್ನಿ ಅಂತ ನನಗೆ ಬರಕ್ ಆಗಿಲ್ ಹೇಳಿ ಯಾಕೋ ಇಷ್ಟ ಆಗಿರ್ಲಿ ಬರಕಿಲ್ಗೆ ಇನ್ನೊಂದು ನಾಡ ಲಾಸ್ಟ್ ಇವತ್ತು ಮಾಡ್ಲೇಬೇಕು ಅದಕ್ಕೆ ಬಂದಿದ್ದೀನಿ ಇನ್ನೊಂದ್ ದಿವ್ಸ ಶಾಸಕರಿಗೆ ಈತ ನೋವಾಗ್ಬಾರ್ದು ಅಂತ ನಡ್ಕೊಳ್ಳಿ ಅಂತ ಹೇಳಿ ನೋವಾಗ್ದಂಗೆ ನಿಮ್ ಎಲ್ರಿಗೂ ಹೊಂದಿಸ್ತಾ ಎಲ್ಲಾ ತರುಣ ತಾಣಿಗ ಹೊಂದಿಸ್ತಾ ಸೊ ಮುಂದಿನ ದಿವಸದಲ್ಲಿ ದೊಡ್ಡ ಕನಸು ಕಾಣಿ ಆ ಕನಸನ್ನ ತರ ಇರ್ಲಿ ಅಂತ ಹೇಳ್ತಾ ದಯವಿಟ್ಟು ನಿಮ್ ತಂದೆ ತಾಯಿಗೆ ಒಳ್ಳೆ ಗೌರವ ತಂದ್ಕೊಡಿ ನೀವು ಬರ್ತಕ್ಕಂತ ದೊಡ್ಡ ಒಂದು ಗಿಫ್ಟ್ ಏನಂದ್ರೆ ನೀವು ಗೌರವ ತಂದ್ಕೊಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದಷ್ಟೇ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ